Hi guys, welcome back to my channel. ನೋಡಿ, ಇವತ್ತು ನಿಮಗೆ ಟಿಪ್ಸ್ಗಳ ಬಗ್ಗೆ ಹೇಳ್ಕೊಡಕ್ಕೆ ಬಂದಿದ್ದೀನಿ. ನೋಡಿ, ಯಾವುದೇ ಥ್ರೆಡ್ನ ತೊಗೊಂಡ್ರು ನಾನು ಸಿಲ್ಕು ಎಲ್ಲ ಕಲರ್ನು ಈ ರೀತಿ ಎರಡು ಕಲರು ನೋಡಿ, ಒಂದೊಂದು ಕಲರ್ ಒಂದು ನಾನು ಎರಡೆರಡೆ ಇಟ್ಕೊಂಡಿದ್ದೀನಿ. ಹೀಗೆ ತುಂಬ ಇದೆ, ನಾನೀಗ ಇಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಿಂದ ಏನು ಬೆನಿಫಿಟ್ಸ್ ಇರುತ್ತೆ ಅಂದರೆ ನಮಗೆ ನೂಲು ಸುತ್ತೋಕ್ಕೂ ಈಸಿ ಇರುತ್ತೆ. ಬಿಸ್ನೆಸ್ ಮಾಡೋರಿಗೆ ಈ ರೀತಿ ಒಂದೇ ಕಲರ್ನ ಎರಡೆರಡು ನೂಲುಂಡೆ ತೊಗೊಂಡ್ರೆ ನಿಮಗೆ ಬೇಗ ಕುಚ್ಚಾಕೋದಕ್ಕೆ ಆಗಲಿ ನೂಲು ಸುತ್ತೋದಕ್ಕೆ ಆಗಲಿ ಬೇಗ ಮುಗಿಯುತ್ತೆ. ಹಂಗಾಗಿ ನಿಮಗೆ ನನ್ನ ಕಡೆಯಿಂದ ಟಿಪ್ಸ್ ಏನು ಅಂದರೆ ಒಂದೇ ಕಲರ್ ಒಂದು ಎರಡು ನೂಲುಂಡೆಗಳನ್ನ ತೊಗೊಳ್ಳಿ, ಸಿಲ್ಕ್ ಥ್ರೆಡ್ಗಳನ್ನ. ನೋಡಿ friends, ಈ ಥರ ನಾವು ನೂಲನ್ನ ಸುತ್ಕೊಂಡು ಕ್ರೋಶಾಗಿರ್ಬೋದು ಇಲ್ಲ ಮಾಮೂಲಿ ಬೇಬಿ ಕುಚ್ಕಾಗಿರ್ಬೋದು ಇರುತ್ತೆ, ಈ ಥರ ಇದು ಮಾಡ್ಕೊಂಡಿರ್ತೀವಿ. ನೋಡಿ, ಈ ರೀತಿ ಎಳೆ ಬಿಟ್ಕೊಂಡಿರ್ತೀವಿ ನಾವು. ಹೀಗೆ ಇಟ್ಟಿದ್ರೆ ಅದು ಒಂದಕ್ಕೊಂದು ಗಂಟಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ನಾವು ನೂಲುಂಡೆನ ಯಾವಾಗಲೂ ಸೆಕ್ಯೂರ್ ಆಗಿ ಇಟ್ಕೋಬೇಕು. ಅದು ಕಾಟನ್ ಆದರೂ ಅಷ್ಟೇ, ಸಿಲ್ಕ್ ಥ್ರೆಡ್ ಆದರೂ ಅಷ್ಟೇ. ಅದಕ್ಕೋಸ್ಕರ ನೋಡಿ ಈ ಥರ ಇದು ಪೇಪರ್ ಟೇಪ್ ಅಂತ ಬರುತ್ತೆ, ನೀವು ಯಾವ್ದಾದ್ರು ಟೇಪ್ ತಗೊಳ್ಳಿ. ಈ ಥರ ಟೇಪ್ನ ಇದಕ್ಕೆ ನಾನು ಅಂಟಿಸಿ ನೀಟಾಗಿ ನೋಡಿ ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಡ್ಜ್ ಏನಿರುತ್ತೆ ನೋಡಿ, ಈ ಥರ ಸುತ್ಕೊಳ್ತೀವಿ ಅಲ್ವಾ, ಈಗ ನೀಟಾಗಿ ಸುತ್ಕೊಬಿಡಿ. ನೋಡಿ, ಈ ತುದಿ ಏನಿರುತ್ತೆ ಅದನ್ನು ಕರೆಕ್ಟಾಗಿ ನೀವು ಹೀಗೆ ನೋಡಿ, ತುದಿ ಕರೆಕ್ಟಾಗಿ ಹೀಗೆ ಟೇಪ್ನ ಹೀಗೆ ಅಂಟಿಸ್ಬಿಟ್ಬಿಟ್ರೆ ನೀವು ಯಾವಾಗ ಬೇಕಾದರೂ ತೊಗೋಬೋದು, ನೀಟಾಗಿರುತ್ತೆ. ನಾನು ಎಲ್ಲದಕ್ಕೂ ಹಾಗೆ ಮಾಡಿರೋದು, ಇದೆಲ್ಲ ಯೂಸ್ ಮಾಡಿರೋದೇ. ನೋಡಿ, ಎಲ್ಲದನ್ನೂ ಅಷ್ಟೇ ಯೂಸ್ ಮಾಡಿರೋದಕ್ಕೆಲ್ಲ ನಾನು ಟೇಪ್ ಹಾಕಿ ಇಟ್ಕೊಂಡಿರ್ತೀನಿ, ನೀವು ಹಾಗೆ ಯೂಸ್ ಮಾಡ್ಕೊಳ್ಳಿ. friends ನೋಡಿ, ನಾನು ಜಾಸ್ತಿ ಥ್ರೆಡ್ಗಳನ್ನ ಬುಲೋಟ್ ಕಂಪ್ನಿಲೇ ತೊಗೊಳ್ಳೋದು, ಏಕೆ ಅಂದರೆ ಅದು ತುಂಬ ಚೆನ್ನಾಗಿರುತ್ತೆ. ಅದೇನಾದರೂ ನಮಗೆ ಸಿಗಲಿಲ್ಲ ಅಂದಾಗ ಈ ರೀತಿ ರಾಜ್ ಯಾವುದಾದ್ರೂ ತೊಗೋತೀನಿ, ರಾಜು ಪರವಾಗಿಲ್ಲ, ಬುಲೋಟು ಪರ್ಫೆಕ್ಟಾಗಿ ಚೆನ್ನಾಗಿರುತ್ತೆ, ಶೈನಿ ಇರುತ್ತೆ, ಫಿನಿಶಿಂಗಿಗೂ ಚೆನ್ನಾಗಿರುತ್ತೆ. ಹಾಗೆ ನಾವು ಈ ಥ್ರೆಡ್ನೆಲ್ಲ ನೋಡಿ, ಸಿಲ್ಕ್ ಥ್ರೆಡ್ನೆಲ್ಲ ಯೂಸ್ ಮಾಡಾದ್ಮೇಲೆ ಈ ಥರ ಉಳಿದಿರುತ್ತೆ ಅಲ್ವಾ, ಇದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಒಂದು ಕವರ್ಗೆ ಅಥವಾ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳಿ, ಯಾಕೆ ಅಂದರೆ ನೆಕ್ಸ್ಟು ನಾವು ಥ್ರೆಡ್ನ ಸುತ್ಕೊಳ್ಳುವಾಗ ಇದು ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ಎಸಿಬೇಡಿ, ಹಾಗೆ ಇಟ್ಕೊಳ್ಳಿ. friends ನೋಡಿ, ನಾನಿನ್ನೂ ನಿಮಗೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ಕಿಪ್ ಮಾಡಿದ್ರೆ ಟಿಪ್ಸ್ಗಳು ಹೋಗುತ್ತೆ. ಯಾರು ಹೇಳ್ಕೊಡ್ದೇ ಇರೋ ಅಂಥ ಟಿಪ್ಸ್ಗಳನ್ನೂ ಹೇಳ್ಕೊಡ್ತಾ ಇದ್ದೀನಿ, ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೀಡ್ಸ್ಗಳನ್ನ ನಾವು ನೋಡಿ ಈ ರೀತಿ ಸಪ್ರೇಟಾಗಿ ಇಟ್ಕೊಂಡ್ರೆ ಬೇಕು ಅಂದಾಗ ನೋಡಿ ಈ ಥರ ಕುಂದನ್ಗಳು ಎಲ್ಲನೂ ಈ ರೀತಿ ಒಂದು ಬಾಕ್ಸ್ನ ತಗೊಂಡು ಆನ್ಲೈನಲ್ಲೆಲ್ಲ ಆರಾಮಾಗಿ ಸಿಗುತ್ತೆ. ಈ ರೀತಿ ಒಂದು ಬಾಕ್ಸ್ನ ತಗೊಂಡು ಈ ರೀತಿ ನೀಟಾಗಿ ಸೆಕ್ಯೂರ್ ಆಗಿ ಇಟ್ಕೋಬೇಕು. friends, ಈ ಥರ ಬೀಡ್ಸ್ಗಳನ್ನೆಲ್ಲ ನಾವು ತಗೊಳ್ತೀವಲ್ವಾ, ನಮಗೆ ಇದು ಕುಚ್ಚು ಮಾಡೋ ಅಂಥ ಎಲ್ಲ ಬಿಸ್ನೆಸ್ಗಳು ಮಾಡೋ ಅಂಥವ್ರು ಇರ್ತೀವಲ್ವ, ಅವ್ರಿಗೆಲ್ಲರಿಗೂ ಬೆನಿಫಿಟ್ ಆಗುವಂಥ ಟಿಪ್ಸ್ ಇದು. ನೋಡಿ, ಈ ರೀತಿ ಪ್ಯಾಕೆಟ್ಗಳನ್ನ ನಾವು ಇಡೋದು ಮತ್ತು ಯೂಸ್ ಮಾಡುವಾಗ ತಗೊಳ್ಳೋದು ಅದೆಲ್ಲ ತುಂಬ ಹಿಂಸೆ ಅನ್ನುತ್ತೆ. ಅದಕ್ಕೆ ನಾನು ಈ ರೀತಿ ಬಾಟಲ್ಗಳಿರುತ್ತೆ ಅಲ್ವಾ ನಮ್ಮ ಹತ್ರ, ನೋಡಿ ನೀಟಾಗಿ ಹೊರಗಡೆಯಿಂದ ಈ ಥರ ಇನ್ಸ್ಟೆಂಟಾಗಿ ಕಾಣೋ ಆಗಿರಬೇಕು. ಈ ಥರ ಯಾವುದಾದ್ರೂ ಸರಿ ನೋಡಿ, ಜ್ಯೂಸೊಂದು ನಾನು ಯಾವುದನ್ನೂ ವೇಸ್ಟ್ ಮಾಡಿಲ್ಲ. ನೋಡಿ, ಈ ಥರ ನಮಗೆ ಬೀಡು ಯಾವುದಿದೆ ಒಳಗಡೆ ಅಂತ ಹೀಗೆ ಕಾಣೋ ಆಗಿರಬೇಕು. ಈ ಥರ ಬಾಟಲ್ಗಳು ನಿಮಗೆ ಸಿಕ್ಕಿದ್ರೆ ಈ ಥರ ಇಟ್ಕೊಳ್ಳೋ ಬದಲು ಇದಕ್ಕೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಯಾಕೆಂದರೆ ಗಾಳಿ ಹೋಗಲ್ಲ ಮತ್ತು ಬೀಡ್ಸು ಬ್ಲ್ಯಾಕು ಆಗೋದಿಲ್ಲ. ನೋಡಿ, ಈ ರೀತಿ ನಾನು ತುಂಬ ಬೀಡ್ಸ್ಗಳನ್ನ ನೋಡಿ ಹೀಗೆ ಇಟ್ಕೊಂಡಿರ್ತೀನಿ. ನೋಡಿ ಎಷ್ಟು ಸ್ಟೋರ್ ಮಾಡಿದ್ದೀನಿ. ಈ ರೀತಿ ನೋಡಿ, ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು ಎಲ್ಲಾನು. ಯಾವ್ದು ಬೇಕು ಅದನ್ನು ನೀಟಾಗಿ ಕಾಣಿಸುತ್ತೆ ಹೊರಗಡೆಯಿಂದನೇ, ಅದನ್ನು ನಾನು ತಗೊಳಕ್ಕೆ ಅಂತ ಈ ರೀತಿ ಬಾಕ್ಸ್ಗೆ ಸೆಕ್ಯೂರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದು ಬಾಕ್ಸ್ನೇ ಅದಕ್ಕೋಸ್ಕರ ಸಪ್ರೇಟಾಗಿ ನಾನು ಇಟ್ಟಿದ್ದೀನಿ. ಇನ್ನೂ ತುಂಬ ಇದೆ ನನ್ನ ಟಿಪ್ಸ್ಗಳು, ಇನ್ನೂ ತುಂಬ ಇದೆ. ನಿಮಗೆ ಪೂರ್ತಿ ತೋರಿಸ್ಬೇಕು ಅಂತ ಅಂದರೆ, ನಿಮಗೆಲ್ಲ ಟಿಪ್ಸ್ಗಳು ಇನ್ನೂ ಬೇಕು, ನೀವು ಯಾವ ರೀತಿ ಎಲ್ಲನೂ ಸೆಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ ಅನ್ನೋದಾದರೆ ಕಮೆಂಟ್ ಮಾಡಿ. ನಾನು ಒಂದು ವಿಡಿಯೋ ಮಾಡಿ ಪೂರ್ತಿ ತೋರಿಸ್ತೀನಿ, ಯಾವ್ಯಾವ ರೀತಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ, ಹೇಗೆ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತೆಲ್ಲ ತೋರಿಸ್ಕೊಡ್ತೀನಿ. ಕಮೆಂಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ಇದು ನಾನು ನೋಡಿರೋದೆ ಅಂತ ತಿಳ್ಕೊಳ್ಳಬೇಡಿ. ನಿಮ್ಗೆ ಈಗ ಒಂದು ಒಳ್ಳೆ ಟಿಪ್ಸ್ ಹೇಳ್ಕೊಡ್ತೀನಿ ನೋಡಿ. ಮಾಮೂಲಿ ನಾವು ರೊಟ್ಟಲ್ಲಿ ಈ ರೀತಿ ಬೈಂಡ್ಗಳಲ್ಲಿ ಎಲ್ಲ ಈ ರೀತಿ ಇಟ್ಕೊಂಡು ಸುತ್ತದನ್ನ ತೋರಿಸಿರ್ತಾರಲ್ವಾ, ನೀವು ತುಂಬಾ ವಿಡಿಯೋ ನೋಡಿದ್ದೀರಿ, ಈ ರೀತಿ ಸುತ್ತದನ್ನ ತೋರಿಸಿರ್ತಾರೆ. ನಾನು ಈ ರೀತಿ ಸುತ್ತೋದಿಲ್ಲ, ನಾನು ಈ ರೀತಿ ಸುತ್ತಲ್ಲ. ನೋಡಿ, ನಿಮ್ಗೆಲ್ಲ ಈಗ ಒಂದು ಒಳ್ಳೆ ಟಿಪ್ಸ್ ಹೇಳ್ತೀನಿ ನೋಡಿ friends. ಈ ತರ ಒಂದು ಮರದ ಪಟ್ಟಿ ಬರುತ್ತೆ ಅಲ್ವಾ, ಈ ತರದೊಂದು ಮರದ ಪಟ್ಟಿ ತಗೊಳ್ಳಿ. ನೀವು ಫ್ಲವಿಶ್ ಶೀಟು ಇದ್ರದ್ದು ಯಾವ್ದಾದ್ರು ಸರಿ, ಸ್ವಲ್ಪ ಮಂದ ಇರಲಿ ಮತ್ತೆ ತೂಕ ಇರಲಿ, ಈ ತರದೊಂದು ತಗೊಂಡು ನೋಡಿ ಈ ರೀತಿ ಈ ಕಡೆ ಎಡ್ಜು ಮತ್ತೆ ಈ ಕಡೆ ಎಡ್ಜು ಮೊಳೆಗಳನ್ನ ಹೊಡ್ಕೊಳ್ಳಿ. ನಾನು ತುಂಬಾ ವರ್ಷದಿಂದ ಇಟ್ಕೊಂಡಿರೋದು ಇದು. ಈ ಕಡೆ ಈ ಕಡೆ ಹೀಗೆ ಮಳೆಗಳನ್ನ ಹೊಡ್ಕೊಳ್ಳಿ. ಮತ್ತೆ ಇದನ್ನ ಯಾಕೆ ಅಂಟಿಸ್ಕೊಂಡಿದ್ದೀನಿ ಅಂದ್ರೆ ಹೇಳ್ತೀನಿ ಅದನ್ನು ನೋಡಿ. ನೋಡಿ ಈ ರೀತಿ ನಿಮ್ ತೊಡೆ ಮೇಲೆ ಹೀಗೆ ಒಂದ್ ಕಡೆ ಇಟ್ಕೊಳ್ಳಿ, ಒಂದು ಕೆಳಗಡೆ ಇಟ್ಕೊಳ್ಳಿ. ಅಂದ್ರೆ ಮಳೆ ಒಂದು ಕೆಳಗೆ ಒಂದು ತೊಡೆ ಮೇಲೆ ಈ ರೀತಿ ಬರ್ಲಿ. ಈ ರೀತಿ ನೋಡಿ, ಈ ರೀತಿ ಒಂದ್ ಎರಡು ಸಲ ಹೀಗೆ ಸುತ್ಕೊಬಿಟ್ಟು ನೋಡಿ, 1 2 3 4. ನಾನು ಆಗ್ಲೇ ಹೇಳ್ದೆ ಅಲ್ವಾ ಎರಡು ಇಟ್ಕೋಬೇಕು ಅಂತ. ಹಿಂಗೆ ಎರಡು ಇಟ್ಕೊಂಡು ಸುತ್ತೋದ್ರಿಂದ ನೀವು 80 ಸುತ್ತೋದಕ್ಕೆ 40 ಸುತ್ಕೊಂಡ್ರೆ ಸಾಕು, ಅಲ್ಲಿ ಎರಡಿರೋದ್ರಿಂದ 80 ಆಗುತ್ತೆ. ಅದಕ್ಕೋಸ್ಕರ ಎರಡು ಇಟ್ಕೊಳ್ಳಿ ಅಂತ ಹೇಳಿದ್ದು. ನೋಡಿ 4 ಆಯ್ತು, 5 6 7 8 9 10. ನೋಡಿ friends, ಈ ತರ ನಾನೀಗ 40 ಎಳೆನ ತಗೊಂಡಿದ್ದೀನಿ. ಅಲ್ಲಿಗೆ ಇದು ಡಬಲ್ ಇರೋದ್ರಿಂದ 80 ಆಯ್ತು, 80 ಎಳೆ ಥ್ರೆಡ್ ಆಯ್ತು. ನೀವು ಬೇಕು ಅಂದ್ರೆ ಯಾವ್ದಾದ್ರು ಬಾಕ್ಸ್ ಇಟ್ಕೊಂಡು ಅದ್ರೊಳಗೆ ಇವೆರಡನ್ನು ಹಾಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಇಲ್ಲಿಗೆ ಬಂದು ಎಂಡ್ ಮಾಡಿಬಿಟ್ಟು ನೋಡಿ, ಹೀಗೆ ಹೀಗೆ ಒಂದು ಬೆಳ್ಳಲ್ಲಿ ಹೀಗೆ ಇಟ್ಕೊಳ್ಳಿ. ನೋಡಿ ಈ ಥರ ಹೀಗೆ ಬಿಗಿಯಾಗಿ ಇಟ್ಕೊಳ್ಳಿ. ಹೀಗೆ ಈ ಥರ ಕಟ್ ಮಾಡ್ಕೊಬಿಟ್ಟು ನೋಡಿ ಸಮ ಮಾಡ್ಕೊಳ್ಳಿ. ಇಲ್ಲಿ ಹೀಗೆ ಹೋಗಿ ಈ ಥರ ತಗೊಳ್ಳಿ. ಹೀಗೆ ನೋಡಿ ಸಮವಾಗಿ ಇಟ್ಕೊಂಡು ಹೀಗೆ ಇಲ್ಲಿ ಇಟ್ಕೊಬಿಡ್ಬೇಕು ಹೀಗೆ. ನೋಡಿ ಈ ರೀತಿ ಇಟ್ಕೊಂಡಾದ್ಮೇಲೆ ಸ್ವಲ್ಪ ಗ್ಲೂ ಗಮ್ನ ತಗೊಂಡು ನೋಡಿ ಈ ರೀತಿ ಗಮ್ನ ತಗೊಂಡು ಇದಕ್ಕೆ ಹೀಗೆ ಹಾಕೊಳ್ಳೋಣ. ಹಾಕೊಂಡು ನೋಡಿ ಹೀಗೆ ಎರಡೇ ಬೆಳ್ಳಲ್ಲಿ ನೋಡಿ, ಎರಡು ಬೆಳ್ಳಲ್ಲಿ ಈ ಥರ ಮಾಡ್ಕೊಳ್ಳಿ ನೀಟಾಗಿ. ಹಿಂಗೆ ಮಾಡಿಬಿಡಿ. ಬೇಕು ಅಂದರೆ ಈ ಥರನೂ ಮಾಡ್ಕೋಬೋದು. ಹೀಗೆ ಮಾಡಿಬಿಟ್ಟು ತಕ್ಷಣ ಯೂಸ್ ಮಾಡೋಕೆ ಹೋಗಬೇಡಿ. ನೋಡಿ ಈಗ ಆದಮೇಲೆ ನೀವು ತಕ್ಷಣ ಯೂಸ್ ಮಾಡೋಕೆ ಹೋಗ್ಬಾರ್ದು. ಇದನ್ನು ನೀವು ಇಟ್ಬಿಡಿ ಒಂದು ಅರ್ಧ ಗಂಟೆ ಕಾಲು ಗಂಟೆ ಹಾಗೇನೆ ಇಟ್ಬಿಡಿ. ಯಾಕೆಂದರೆ ಇದು ಗಟ್ಟಿ ಆಗಬೇಕು, ಆಗ ಮಾತ್ರ ನಮಗೆ ಫಾಸ್ಟಾಗಿ ಹಾಕೋಕ್ಕಾಗೋದು. ಇದನ್ನು ಮಾಡಿಟ್ಬಿಟ್ಟು ನೀವು ಯಾವ್ದಾದ್ರು ಬೇರೆ ಕೆಲಸ ಮಾಡ್ಕೋತೀರಿ, ಅಷ್ಟರಲ್ಲಿ ಇದು ಡ್ರೈ ಆಗುತ್ತೆ, ಹಾಕೋಕೆ ಈಸಿ ಆಗುತ್ತೆ. ಇದು ಒಂದು ಟಿಪ್ಸೇನೆ ನಿಮಗೆ. ನೆಕ್ಸ್ಟು ನೋಡಿ, ನೆಕ್ಸ್ಟು ಈ ರೀತಿ ಪೇಪರ್ ಟೇಪನ್ನು ಯಾಕೆ ಈಗ ಅಂಟಿಸ್ಕೊಂಡಿದ್ದೀನಿ ಅಂದರೆ, ಈ ರೀತಿ ಥ್ರೆಡ್ನ ನಾನು ಸುತ್ಕೊಂಡಾದ್ಮೇಲೆ ಇದ್ರ ಕೆಲಸ ಮುಗಿದ್ಬಿಡ್ಬೇಕು. ಇದಾಯ್ತಲ್ವಾ, ಈಗ ಈ ಥರ ಅಂಟಿಸ್ಬಿಟ್ಟು ಇಟ್ಬಿಡ್ತೀನಿ.
ಈ ಥರ ನೀಟಾಗಿ ಸುತ್ಕೊಂಡು ಈ ಥರ ತಗೊಂಡು ಹೀಗೆ ತುದಿಗೆ ಅಂಟಿಸ್ಬಿಡೋದು, ಅಂಟಿಸ್ಬಿಟ್ಟು ಇಡೋದು. ಮತ್ತೆ friends ನೋಡಿ, ಈ ರೀತಿ ನಾವು ಅಂಟಿಸಿರ್ತೀವಿ. ಇದು ತುಂಬ ದಿನ ಈ ಥರ ಕಲರ್ದು ನಮಗೆ ಸ್ಯಾರಿ ಬಂದಿರಲ್ಲ, ವರ್ಕ್ ಮಾಡೋದಿಲ್ಲ, ಇದು ಫುಲ್ಲು ಹಾಗೆ ಅಂಟ್ಕೊಂಡಿರುತ್ತೆ. ಆಗ ಕೆಲವೊಂದ್ಸಲಿ ನಾವು ಹಿಂಗೆ ತೆಗೆದಾಗ ಅದು ಕಾಣಿಸೋದೇ ಇಲ್ಲ, ಆ ಥರ ಫುಲ್ಲು ಇದಾಗ್ಬಿಡುತ್ತೆ. ಆಗ ನೀವೇನು ಮಾಡಬೇಕು, ಈ ಥರ ಉಲ್ಟಾ ಒಂದ್ಸತಿ ಕಿತ್ತು ನೋಡಿ, ಅದು ಅಂಟ್ಕೊಂಡೈತೆ ಈಗ ಹೀಗಿರುತ್ತೆ. ಈ ಕಿತ್ತಾಗ ಇಲ್ಲಿ ಅಂಟ್ಕೊಂಡಿರುತ್ತೆ, ನಮ್ಗೆ ಎಲ್ಲಿದೆ ಅನ್ನೋದೇ ಗೊತ್ತಾಗಿಲ್ಲ, ಯಾಕೆಂದ್ರೆ ಅದ್ರ ಗಮ್ಮು ನೀಟಾಗಿ ಕಚ್ಕೊಬಿಟ್ಟಿರುತ್ತೆ. ಆಗ ನೀವೇನು ಮಾಡಬೇಕು, ಒಂದ್ಸಲ ಮತ್ತೆ ಅಂಟಿಸ್ಬಿಟ್ಟು ಹಿಂಗೆ ಉಲ್ಟಾ ಕಿತ್ತು ನೋಡಿ, ಆಗಿದು ಮೇಲೆ ಬರುತ್ತೆ. ಇದೊಂದು ಟಿಪ್ಸು ನಿಮಗೆ. friends, ನನ್ನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನನ್ನ ಕಡೆಯಿಂದ ಒಳ್ಳೊಳ್ಳೆ ಟಿಪ್ಸ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. friends, ನಮಗೆ ಆರೆಳೆ ಥ್ರೆಡ್ನ ಮಾಡೋದು ಹೇಗೆ ಅಂತ ಕ್ರೋಶೋ ವರ್ಕ್ಗೆ ಯೋಚನೆ ಮಾಡ್ತಿರ್ತೀವಿ. ನಮಗೆ ಯೂಟ್ಯೂಬಲ್ಲಿ ತುಂಬ ಥರ ತೋರಿಸ್ಕೊಟ್ಟಿದ್ದಾರೆ, ಅದೆಲ್ಲ ನಿಮಗೆ ನೋಡಿರ್ತೀರಿ ಅನ್ಕೊಂಡಿದ್ದೀನಿ, ಗೊತ್ತಿರುತ್ತೆ. ಹಾಗಾಗಿ ನಾನು ಓನ್ ಆಗಿ ಒಂದು ಐಡಿಯಾಸಿಂದ ನಾನು ಇಲ್ಲಿ ತನಕನೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದನ್ನು ಯೂಟ್ಯೂಬಲ್ಲಿ ಯಾರೂ ಹೇಳ್ಕೊಟ್ಟಿಲ್ಲ ಅನ್ಕೋತೀನಿ, ಯಾಕೆಂದರೆ ನಾನು ನೋಡುವಾಗ್ಲೂ ಅಷ್ಟೇ ಯಾವ ವಿಡಿಯೋದಲ್ಲೂ ನನಗೂ ಆ ಟಿಪ್ಸು ಸಿಕ್ಕಿಲ್ಲ. ಆದರೆ ಇದು ಓನು ಅಂದರೆ ನಾನಾಗೆ ಕ್ರಿಯೇಟ್ ಮಾಡ್ಕೊಂಡಿದ್ದು. 2-3 ಸಲ ಓಡಾಡಬೇಕು, ಮತ್ತೆ ಮತ್ತೆ ಸುತ್ತಬೇಕು, ಹಿಂಸೆ ಆಗುತ್ತೆ. ಒಂದೇ ಸಲ ಆರೇಳೆ ಥ್ರೆಡ್ನ ಯಾವ ರೀತಿ ಲೆಂತ್ ಆಗಿ ತಗೊಳ್ಳೋದು ಅಂತ ಯೋಚನೆ ಮಾಡ್ಕೊಂಡು ಐಡಿಯಾ ಮಾಡ್ಕೊಂಡು ಮಾಡಿದಂಥದ್ದು. ಅದನ್ನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. friends ನೋಡಿ, ಈ ರೀತಿ ವಾಸ್ಕೋಟು ಒಟ್ಟಿನಲ್ಲಿ ಜೋಬ್ ಇರೋಂಥದ್ದು ಸ್ವೆಟರ್ ಏನಾದರೂ ಸರಿ ತಗೊಳ್ಳಿ. ಯಾಕೆಂದ್ರೆ ಆರೇಳೆ ಮಾಡೋದನ್ನ ಈಸಿಲಿ ಹೇಳ್ಕೊಡ್ತೀನಿ. ನೋಡಿ, ನಾವು ಒಂದು ಸ್ವೆಟರ್ ಹಾಕ್ಬಿಟ್ಟು ಅದರೊಳಗಡೆ ಎರಡು ಥ್ರೆಡ್ಡನ್ನು ಈ ರೀತಿ ಹಾಕೊಂಡು ಹೀಗೆ ಸುತ್ಕೊಂಡು ಹೋಯ್ತಾ ಇದ್ರು ಅದು ಈಸಿಯಾಗಿ ಅದರೊಳಗಡೆ ರೊಟೇಟ್ ಆಗುತ್ತೆ. ಅದು ಇಲ್ಲ ವಾಸ್ಕೋಟ್ ಹಾಕಲ್ಲ ಅನ್ನೋದಾದ್ರೆ ನೋಡಿ, ಈ ರೀತಿ ನಮ್ಮ ನೈಟಿಲಿ ಜೋಬ್ ಇರುತ್ತೆ. ನಾವು ಹೆಣ್ಮಕ್ಳು ನೈಟಿ ಹಾಕುವಾಗ ಈಗ ಎಲ್ಲದರಲ್ಲೂ ಜೋಬ್ ಕೊಡ್ತಾರಲ್ವ, ಈ ರೀತಿ ಜೋಬ್ ಇರುತ್ತೆ. ಮತ್ತೆ ಫ್ರಂಟಲ್ಲೂ ಜೋಬ್ ಬಂದಿರುತ್ತೆ, ಸೈಡಲ್ಲೂ ಜೋಬ್ ಬಂದಿರುತ್ತೆ. ಯಾವ ಕಡೆ ಬಂದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಹಾಕ್ಬಿಡಿ. ಹಾಕ್ಬಿಟ್ಟು ಈ ತರ ಹೊರಗಡೆ ಎರಡು ಹಾಕಿದ್ದೀನಿ ನಾನು ಹೇಳಿದ್ದೀನಿ ನಿಮಗೆ, ನಾನು ಯಾವಾಗಲೂ ಎರಡೇ ಯೂಸ್ ಮಾಡೋದು ಅಂತ. ಈ ರೀತಿ ಎರಡನ್ನ ತಗೊಂಡು ಬನ್ನಿ, ಈಗ ತೋರಿಸ್ತೀನಿ. friends ನೋಡಿ, ನಮ್ಮನೆ ಬಾಗ್ಲು ಚಿಲ್ಕ ಇದು. ಏನು ಈ ರೀತಿ ಎಲ್ಲ ತೋರಿಸ್ತಿದ್ದಾರೆ ಅನ್ಬೇಡಿ, ನಾನು ಆರಾಮಾಗಿ ಲೆಂತ್ ಆಗಿ ತಗೊಂಡು ಹೋಗೋದೇ ಈ ರೀತಿ. ನೋಡಿ, ಡೋರ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚಿಲ್ಕ ಇದೆ. ಅದಕ್ಕೆ ನಾನು ನೋಡಿ ಒಂದು ಸುತ್ತು ಈ ಥರ ತಗೊಂಡು ಹೀಗೆ ಕಟ್ಬಿಡ್ತೀನಿ. 2 ಗಂಟನ್ನ ಹಾಕ್ತೀನಿ. ನೋಡಿ, ಹೀಗೆ 2 ಗಂಟೆ ಹಾಕ್ತೆ. ಈಗ ಅದು ಸೆಕ್ಯೂರ್ ಆಗಿ ಟೈಟ್ ಆಗಿದೆ ಅಲ್ಲಿ. ನೋಡಿ, ಈಗ ನನ್ನ ಕೈನೇ ಅಬ್ಸರ್ವ್ ಮಾಡಿ. ನೋಡಿ, ಹೀಗೆ ಹೀಗೆ ಎರಡಿದೆ ಇಲ್ಲಿ. ಈಗ ಇಟ್ಕೊಳ್ಳಿ. ಈ ಬಲ್ಲೆ ಕೈಯಲ್ಲಿರೋದನ್ನ ಹೀಗೆ ಹೀಗೆ ತಗೊಂಡೋಗಿ ಮತ್ತೆ ಅಲ್ಲಿ ಚಿಲ್ಕಕ್ಕೆ ಹಾಕೊಳ್ಳಿ. ನೀಟಾಗಿ ನೋಡ್ಕೊಳ್ಳಿ. ಈಗ ಹಾಕೊಂಡ್ರಾ ನೋಡಿ, ಇಲ್ಲಿ 2 ಬೆಳ್ಳು ಹಿಡ್ದಿದ್ದೀನಿ, ಇಲ್ಲಿ ಈ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನೂಲುಂಡೆ ನನ್ನ ಜೋಬಲ್ಲಿದೆ, ಅದು ಜೋಬಲ್ಲೇ ಇರಲಿ, ಅದೇನು ಮಾಡಬೇಡಿ, ಅದ್ರ ಪಾಡಗದಲ್ಲಿ ಇರಲಿ. ನೋಡಿ, 2 ಬೆಳ್ಳಲ್ಲಿ ಇದನ್ನ ಹೀಗೆ ನಿಧಾನಕ್ಕೆ ಹೀಗೆ ಎಳ್ಕೋಬೇಕು. ಈ ಕೈ ಮುಂದೆ ಹೋಗುತ್ತೆ ನೋಡಿ, ಈ ಕಡೆ ಎಳ್ಕೊತೀನಿ, ಈ ಕಡೆ ಮುಂದೆ ಬಿಡ್ತೀನಿ. ಹಾಗೆ ಇದನ್ನ ಈ ಥರ ಇಟ್ಕೊಂಡು ಈ ಥರ ತಳ್ಕೊಡ್ತೀನಿ. ಒಂಥರ ಈ ಗಾಳಿಪಟ ಹಾರಿಸ್ತೀವಿ ನೋಡಿ, ಅದಕ್ಕೆ ಮಾಡ್ತೀವಲ್ಲ ಆ ರೀತಿ ಮೆಥಡು. ಇದರಲ್ಲಿ ಈ ಕೈಯಲ್ಲಿ ಎಡದೆ ಕೈಯಲ್ಲಿ ಎಳ್ಕೊಳ್ಳೋದು, ಬಲ್ಲೆ ಕೈಯಲ್ಲಿ ಮೂವ್ ಮಾಡ್ಕೊಂಡು ಈಗ ಹೋಗ್ತೀನಿ. ನೋಡಿ, ಲೆಂತ್ ಹೋಗ್ತಾ ಇದ್ದೀನಿ ನಾನು.
ಬಲ್ಲೆ ಕೈಯಲ್ಲಿ ಆ ಕಡೆಗೆ ಲೂಸ್ ಮಾಡ್ಕೊಡಿ, ಅಂದರೆ ಜೋಬಿಂದ ಈ ಥರ ಎಳೆದು ಎಳೆದು ಕೊಡಿ. ಈ ಕೈಯಲ್ಲಿ ಈ ಥರ ಎಳ್ಕೊಂಡು ಬನ್ನಿ. ಇದೇ ಥರ ಲೆಂತ್ ಬರಬೇಕು ಅಂದರೆ ಇದೇ ಥರ ನಾವು ಬರೋದು. ನಾನು ಈಸಿಲಿ ಹಾಕೊಂಡು ಹೋಗ್ತೀನಿ, ನಿಮ್ಮ ವೀಡಿಯೋಗೋಸ್ಕರ ನಿಧಾನವಾಗಿ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಈ ರೀತಿ ನೋಡಿ, ಕರೆಕ್ಟಾಗಿ ಇಲ್ಲೆರಡು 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 ಎಲ್ಲ ಎರಡೆರಡು ಮೂರು ಕಾಣಿಸ್ತಾ ಇದೆ ಅಲ್ವಾ? ಆರೆಳೆ ಒಂದೇ ಸಲ ಬರುತ್ತೆ. ಎಷ್ಟು ಲೆಂತ್ ಬೇಕಾದರೂ ಮಾಡ್ಕೋಬೋದು ನೀವು. ಈ ರೀತಿ ಬಂದೆ ನೋಡಿ. ನನಗೆ ಇಲ್ಲಿ ಎಡ್ಜು ಇನ್ನು ಇಷ್ಟೇ ಲೆಂತ್ ಇರೋದು, ಇಲ್ಲಿ ಎಡ್ಜಿಗೆ ಬಂದ್ಬಿಟ್ಟೆ. ಈಗ ಇಲ್ಲಿ ಇನ್ನೊಂದು ರೂಮನ್ನು ಬಾಗಿಲಿದೆ, ಅಲ್ಲಿಗೆ ನೋಡಿ ಹೀಗೆ ಎರಡರದ್ದು ಫಸ್ಟ್ ಹಾಕ್ತೀನಿ. ಬಲ್ಲೆ ಕೈಯಿಂದ ಫಸ್ಟ್ ಹಾಕೋತೀನಿ, ನೆಕ್ಸ್ಟು ಎಡದ ಕೈಯಿಂದ ಹಾಕೋತೀನಿ ಹೀಗೆ. ಮತ್ತೆ ನೋಡಿ ಇಲ್ಲೂ ಹಾಗೇನೆ ಅದ್ರೊಳಗದಿರುತ್ತೆ ಅದ್ರ ಪಾಡಿಗೆ. ನಾನು ಮತ್ತೆ ಮೂವ್ ಮಾಡ್ಕೊಂಡೆ ಹೋಗಿ ಈ ರೀತಿ ನಾವು ನೋಡಿ ಜೋಬಲ್ಲಿ ಇರೋದನ್ನ ಏನು ಕೆಲಸ ಮಾಡೋಂಗಿಲ್ಲ, ಅದ್ರ ಪಾಡಿಗೆ ಅದು ಜೋಬಲ್ಲೇ ಇದೆ ನೋಡಿ. ಈ ರೀತಿ ಮೂವ್ ಮಾಡ್ಕೊಂಡು ಹೋಗೋದು ನೋಡಿ. ಮೊದಲು ತೊಗೊಬಂದಿದ್ದು ಇಲ್ಲಿದೆ ನೋಡಿ, ಕಾಣಿಸ್ತಿದೆ ಎರಡೂ ನೋಡಿ. ಇದು ಮೊದಲು ತಂದಿದ್ದು, ಇದು ಈಗ ತರ್ತಾ ಇರೋದು. ಇದು ನೋಡಿ, ಇದು ಮೊದಲು ಇಲ್ಲಿ ತಗೊಂಡೋದೆ. ಈಗ ಇದು ರೂಮಿನ ಬಾಗ್ಲಾಗ ಮತ್ತೆ ಹಾಕೊಂಡು ಇನ್ನೊಂದ್ಸತಿ ತರ್ತಾ ಇದ್ದೀನಿ. ಮೇಲೆ ಆರೆಳೆ ಆಯಿತು, ಕೆಳಗಡೆ ಆರೆಳೆ ಆಯಿತು. ಲೆಂತ್ ಎಷ್ಟು ಉದ್ದ ಬರುತ್ತೆ ನೋಡಿ. ಈ ಥರ ನಮ್ಮ ಕೈ ಅಷ್ಟೇನೆ. ಇದು ಒಂದು ಬಲ್ಲೆ ಕೈಯಲ್ಲಿ ಈ ಥರ ಎಳ್ಕೋಬೇಕು, ಜೋಬೊಳಗಡೆಯಿಂದ ಎಳ್ತೀವಿ. ಎಡದೆ ಕೈಯಲ್ಲಿ ಡೋರ್ಗೆ ಹಾಕೊಂಡಿದ್ದೀವಲ್ವ, ಅದನ್ನ ಹಿಂಗೆ ಸುಮ್ಮನೆ ಹಿಂಗೆ ಇಟ್ಕೊ ಬರ್ತಿದ್ದೀನಿ. ನಾನು ಏನು ಮಾಡ್ತಿಲ್ಲ, ಇದೊಂದು ಕೈಯಲ್ಲಿ ಎಳ್ಕೊಡ್ತಿದ್ದೀನಿ ಅಷ್ಟೇ ನೋಡಿ. ಈಗ ಎಳ್ಕೊಂಡು ಬರ್ತಾ ಇದ್ದೀನಿ ಇದೊಂದು ಕೈಯಲ್ಲಿ ನೋಡಿ. ನಿಮಿಷ ನೋಡಿ, ನಾನು ಜೋಬ್ ಅಬ್ಸರ್ವ್ ಮಾಡಿ ಈ ಥರ ಬರ್ತಾ ಇದೆ ಅದು. ನಾನು ಈ ರೀತಿ ಎಳ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಯಾವುದೇ ಜೋಬು ಇರೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ನಾನು ಇದೇ ಥರ ಬೇಗ ಬೇಗ ಆರೆಳೆ ಥ್ರೆಡ್ನ ಮಾಡ್ಕೊಬಿಡ್ತೀನಿ ನೋಡಿ. ಈ ಥರ ಎರಡು ತನಕ ಬಂದೆ ನೋಡಿ. ಈಗ ನೋಡಿ, ಈಗ ತೊಗೊಂಡೋಗಿದ್ದೆ, ಮತ್ತೆ ಅಲ್ಲಿಗೇನೆ ಮತ್ತೆ ತಂದೆ. ನೀವು ಲೆಂತ್ ಇದ್ರೆ, ತುಂಬ ದೊಡ್ಡದಿದ್ರೆ ಮನೆಗಳು ಅಥವಾ ಜಾಗ ಇನ್ನೂ ತುಂಬ ಲೆಂತ್ ಬರುತ್ತೆ ನೋಡಿ. ಇಲ್ಲ ಆರೆಳೆ, ಇಲ್ಲ ಆರೆಳೆ. ಈಗ ಇದನ್ನ ಸುತ್ಕೊಂಡು ಹೋಗೋಣ ನೋಡಿ. ಈಗ ಆರೆಳೆ ಮಾಡ್ಕೊಂಡಿದ್ದೀನಲ್ವಾ, ನಮಗೆ ಕೆಲವು ಕ್ರೋಶ ವರ್ಕಿಗೆ 8 ಎಳೆ ಬೇಕಾಗುತ್ತೆ. ಆಗ ಈ ದಾರ ಇದೆಯಲ್ಲ, ಇನ್ನೆರಡು ಇದೆ, 6 2 8 ಆಗುತ್ತೆ ಇದು. ಇದನ್ನ ಬೇಕಾದ್ರೆ ಹಿಂಗೇನೆ ಸೇರಿಸಿ ಗಂಟಾಕೊಂಡು ನಾವು ಸುತ್ಕೊಂಡು ಹೋಗ್ಬಿಡ್ಬೋದು. ಇಲ್ಲ ಬರೀ ಆರೆಳೆ ಸಾಕು ಅಂದ್ರೆ ಇದನ್ನ ಕಟ್ ಮಾಡ್ಬಿಡೋಣ. ಜೋಬಲ್ಲಿ ಇದೆಯಲ್ವಾ, ಅದನ್ನೀಗ ಕಟ್ ಮಾಡ್ಬಿಡೋಣ. ಆರೆಳೆನೆ ಸಾಕು ಈಗ ನಮಗೆ ನೋಡಿ. ಈ ರೀತಿ ತುದಿಗೆ ಒಂದು ಗಂಟೆ ಹಾಕೋಬಿಡ್ತೀನಿ ಹಿಂಗೆ ನೋಡಿ. ಇದನ್ನ ವೇಸ್ಟ್ ಮಾಡಬೇಡಿ ಅಂದೆ ಅಲ್ವಾ, ಈ ರೀತಿ ಇಟ್ಕೊಂಡು ಸುತ್ಕೊಳ್ಳೋದೀಗ. ಹೀಗೆ ಪೂರ್ತಿ ಲೆಂತು ಸುತ್ಕೊಂಡು ಬರ್ತೀನಿ ನಾನು. ಹೀಗೆ ಪೂರ್ತಿ ಲೆಂತನ್ನ ಸುತ್ಕೊಂಡು ಬರ್ತೀನಿ ನೋಡಿ. ರೂಮ್ ಡೋರ್ ಹತ್ರ ಬಂದೆ, ಇಲ್ಲಿ ತನಕ ಇಷ್ಟ ಆಯಿತು, ಇಷ್ಟ ಆಗಿದೆ. ಮತ್ತೆ ಇಲ್ಲಿಂದ ರಿಟರ್ನ್ ಹೋಗ್ತೀನಿ. ಈಗ ಲೂಸ್ ಬಿಟ್ಕೊಂಡು ಜಾಸ್ತಿ ಸುತ್ತೋಗ್ಬೇಡಿ, ಹೀಗೆ ಸ್ವಲ್ಪ ಟೈಟಾಗಿ ಇಟ್ಕೊಂಡು ಸುತ್ಕೊಂಡು ಹೋಗಿ. ಪೂರ್ತಿ ನಾನು ಸುತ್ಕೊಂಡು ಬಂದೆ. ಈಗ ಇಲ್ಲಿ ಹಿಂಗೆ ಕಿತ್ಬಿಡ್ತೀನಿ, ಅದನ್ನೇನು ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈ ರೀತಿ ಕಿತ್ಕೊಂಡು ಇಲ್ಲಿಗೆ ನಾಟ್ ಹಾಕ್ಬಿಡಿ ಒಂದು.
ಈಗ ನೋಡಿ, ನಾವು ಕ್ರೋಶೆ ಎಣೆಯೋದಕ್ಕೆ 6 ಎಳೆದ್ರ ಹಾರ ರೆಡಿ ಆಯಿತು. ನೋಡಿ friends, ಈಗ ಸುತ್ಕೊಂಡೆ ಅಲ್ವಾ, ಅದನ್ನು ಅಷ್ಟೇ ಈ ರೀತಿ. ಯಾಕೆಂದ್ರೆ ನಾನು ಈಗಲೇ ಹಾಕಲ್ಲ, ಆಮೇಲಿಂದ ಹಾಕ್ತೀನಿ. ನಿಮಗೆ ಟಿಪ್ಸ್ ತೋರ್ಸೋಕ್ಕೋಸ್ಕರ ಈಗ ಸುತ್ತಿಟ್ಟಿದ್ದು. ಈಗ ಇದಕ್ಕೂ ಈ ಥರ ಪೇಪರ್ ಟೇಪ್ ಹಾಕಿ ಇಟ್ಕೊಂಡಿರ್ತೀನಿ. ನಾವು ಬಿಸ್ನೆಸ್ ಮಾಡೋರು ಈ ಥರ ಎಕ್ಸ್ಟ್ರಾ ಉಳಿದಿದ್ರು ನೋಡಿ ಇವೆಲ್ಲ ಹಾಕಿ ಉಳ್ಕೊಂಡಿರೋದು. ಇದನ್ನು ಅಷ್ಟೇ ಈ ರೀತಿ ಸೆಕ್ಯೂರ್ ಆಗಿರಲಿ ಅಂತ ಸೇಫ್ಟಿಲಿ ಈ ರೀತಿ ಹಾಕಿ ಇಟ್ಕೊಂಡಿರ್ತೀನಿ ನಾನು. ಮತ್ತೆ ಅದೇ ಕಲರ್ ಬರುತ್ತೆ ನಮಗೆ, ಯಾಕೆಂದರೆ ಅದೇ ಬಿಸ್ನೆಸ್ ಮಾಡ್ತಿರೋದ್ರಿಂದ ನಮ್ಮ ಕೆಲಸನೇ ಅದು, ಅದೇ ಕಲರ್ ಸೀರೆಗಳು ಬರ್ತಾ ಇರುತ್ತೆ. ಇದನ್ನು ಈ ರೀತಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈಗ ನಾನು ನಿಮಗೆ ಸ್ವೆಟರು, ಸ್ಕರ್ಟು, ನೈಟಿ ಜೋಬ್ಗಳಿಗೆ ಹಾಕೊಳ್ಳಿ ಅಂತ ಹೇಳಿದೆ. ಅವು ಯಾವುದೂ ಇಲ್ಲ, ನಾವು ಸ್ಯಾರಿ ಉಟ್ಕೋತೀವಿ, ಅವೇನು ಯೂಸ್ ಮಾಡಲ್ಲ ಅನ್ನೋದಾದ್ರೆ ನೋಡಿ, ಒಂದು ಕವರ್ನ ತೊಗೊಬಿಟ್ಟು ಅದರೊಳಗಡೆ ನೋಡಿ ಈ ರೀತಿ ಹೊರಗಡೆ ತೊಗೊಳ್ಳಿ, ಸ್ವಲ್ಪ ಉದ್ದ ತೊಗೊಬಿಟ್ಟು ಹೀಗೆ ಕವರ್ ಒಳಗಡೆ ಹಾಕ್ಬಿಡಿ. ಇದು ಹೊರಗಡೆ ಇರಲಿ, ನಾವು ಅಲ್ಲಿ ಹೇಳ್ಕೊಟ್ನಲ್ಲ ಬಾಕ್ಲಿಗೆ ನಾನು ಯಾವ ರೀತಿ ಗಂಟೆ ಹಾಕ್ಬಿಟ್ಟು ತಗೋತೀನಿ ಅಂತ, ಆ ರೀತಿ ಹಾಕೊಳ್ಳೋಕೆ ಇದನ್ನ ಸ್ವಲ್ಪ ಉದ್ದ ಬಿಟ್ಕೊಂಡಿರಿ ಕವರ್ ಒಳಗಡೆಯಿಂದ. ನೆಕ್ಸ್ಟ್ ಏನು ಮಾಡಿ, ನಿಮ್ಮ ಕೈ ಇರುತ್ತೆ ಅಲ್ವಾ, ಆ ಕೈಯನ್ನೇ ಈಗ ಇದ್ರೊಳಗಡೆ ಹಾಕ್ಬಿಡಿ. ಈ ಥರ ನಿಮ್ಮ ಕೈಯನ್ನ ಇದ್ರೊಳಗಡೆ ಹಾಕ್ಬಿಡಿ. ನೀವಲ್ಲಿ ಡೋರ್ಗೆ ಈಗ ಕಟ್ಕೋತಿರಲ್ವಾ, ಕಟ್ಬಿಟ್ಟು ನೋಡಿ ಈಗ ಎಳೆದ್ರೂ ಆರಾಮಾಗಿ ಬರುತ್ತೆ. ಯಾಕೆ ಅಂದರೆ ಕವರ್ ಒಳಗಡೆ ರೊಟೇಟ್ ಆಗುತ್ತದು ನೋಡಿ, ಈಗ ಎಳೆದ್ರೂ ಬರುತ್ತೆ. ಜೋಬ್ ಯೂಸ್ ಮಾಡಲ್ಲ ಅನ್ನೋದಾದ್ರೆ ನೋಡಿ ಈ ರೀತಿ ಎಷ್ಟು ಎಳೆದ್ರು ಬರ್ತಾ ಇದೆ ನೋಡಿ. ನಾನು ಎಷ್ಟೊಂದು ಹೇಳ್ದೆ ಈಗ ನಿಮ್ಗೆ ತೋರ್ಸಕ್ಕೆ ಅಂತ, ಆರಾಮಾಗಿ ಅದು ಬರುತ್ತೆ. ಈ ರೀತಿನೂ ಯೂಸ್ ಮಾಡಿ. ಜೋಬೇನು ಯೂಸ್ ಮಾಡಲ್ಲ ಅನ್ನೋರು ಸುಮ್ಮನೆ ಆರಾಮಾಗಿ ಹಿಂಗೆ ಕೈಗೆ ಹಾಕ್ಬಿಟ್ಬಿಡಿ, ಅದ್ರ ಪಾಡ್ಗದಿರುತ್ತೆ. ನಾನು ಹೇಗೆ ಹೇಳ್ಕೊಟ್ಟೆ ಹಾಗೆ ಡೋರ್ಗೆ ಅಥವಾ ಇನ್ಯಾವುದಾದ್ರು ನೀವು ಯಾವುದಾದ್ರೂ ಸರಿ ಅದಕ್ಕೆ ಕಟ್ಬಿಟ್ಟು ಈ ರೀತಿ ಹೇಳ್ಕೊಂಡು ಬನ್ನಿ. friends, ನಾವು ಈ ರೀತಿ ಸ್ಲೋಪ್ ಆಗಿ ಇಟ್ಕೊಳ್ಳೋದ್ರಿಂದ ಹೀಗೆ ಹೀಗೆ ಸುತ್ತಕ್ಕೆ ಫಾಸ್ಟಾಗಿ ಈಸಿ ಆಗುತ್ತೆ. ಹೀಗೆ ಸ್ಲೋಪ್ ಆಗಿ ಇಟ್ಕೋಬೋದು. ಮತ್ತೆ ನೋಡಿ, ಈ ರೀತಿ ನಮಗೆ ಚಕ್ರ ಬಟ್ಟೆ ಹಾಕೊಂಡು ಕೂರೋದಕ್ಕಿಂತ ಕಾಲು ನಿಲ್ಕೋಬೇಕು, ಕಾಲು ನೋವು ಅನ್ನೋ ರೀತಿ ಇರಲ್ವಾ, ನೀವು ಅಷ್ಟೇ ಆರಾಮಾಗಿ ನೋಡಿ ಹೀಗೆ ಕಾಲನ್ನ ಇಟ್ಕೊಂಡು ಆರಾಮಾಗಿ ತಗೊಂಡು ಹೀಗೆ ಫಾಸ್ಟಾಗಿ ಸುತ್ಕೋಬೋದು. ನೋಡಿ, ಈ ರೀತಿ ಒಂದೆರಡು ಸಲ ಹಿಂಗೆ ಹಾಕೋಬಿಟ್ರೆ ಈಗ ಹೋಗಿ ಕೊಟ್ಕೊಂಡ್ರೆ ನೋಡಿ ನಾನು ಯಾವ ರೀತಿ ಫಾಸ್ಟ್ ಮಾಡ್ತೀನಿ ಅಂದರೆ ನೋಡಿ, ಈ ಕೈಯಲ್ಲಿ ಈಗ ತಗೋತೀನಿ ನೋಡಿ, ಹಾಗೆ ಅಬ್ಸರ್ವ್ ಮಾಡಿ ಒಂದು 10 ಸುತ್ತನ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಪಟ ಪಟ ಅಂತ ಸುತ್ಕೊಳ್ಳೋದು ಹೀಗೆ ನಾನು ಆ ಕೈಲಿ ತಗೋತೀನಿ, ಈ ಕೈಲಿ ಈ ಕಡೆ ಮೊಳೆಯಲ್ಲಿ ಇಲ್ಲಿ ಸಿಗಿಸ್ಕೊತೀನಿ, ಹೀಗೆ ಹೀಗೆ ಪಟ ಪಟ ಅಂತ ಹಿಂಗೆ ಸುತ್ತಬಿಡ್ತೀನಿ. ನಾನು ಇದೇ ರೀತಿ ಮಾಡೋದು 8 ವರ್ಷದಿಂದ. ನೋಡಿ ಎಷ್ಟು ಬೇಗ ಆಗುತ್ತೆ. ಹೀಗೆ ಹೀಗೆ ಆರಾಮಾಗಿ ಸುತ್ಕೋಬೋದು. ನೀವು ಕಾಲು ನೀಟ್ಕೊಂಡಾರು ಸುತ್ತಿ, ಚಕ್ರ ಬಟ್ಟೆ ಹಾಕೊಂಡಾರು ಸುತ್ತಿ. ನಾವು ಸರ್ಕಸ್ ಮಾಡ್ತೀವಿ ಫಸ್ಟು ಸ್ಟಾರ್ಟಿಂಗು ನಾನು ಅಷ್ಟೇ ಬಟ್ಟೆ ಹೊಲ ಮಿಷನ್ಗೆ, ಕಿಟಕಿಗೆ, ಈ ಕಾರ್ಟೂನ್ ಅವಕ್ಕೆ ಎಲ್ಲದಕ್ಕೂ ಅಷ್ಟು ದೂರ ಇದನ್ನ ಸುತ್ತಕ್ಕೆ ಇದು ಮಾಡ್ತಿದ್ದೆ. ಆಗ ನನಗೆ ಈ ರೀತಿ ಐಡಿಯಾ ಬಂತು, ಯಾಕೆ ಹಿಂಗೆ ಮಾಡ್ಕೋಬಾರ್ದು ಅಂತ. ಆಗಿಂದ ಇದೇ ರೀತಿ ಮಾಡ್ಕೊಳ್ಳೋದು. ನೀವು ಮಾಡ್ಕೊಳ್ಳಿ, ಕಷ್ಟ ಇರೋದಿಲ್ಲ. ಆರಾಮಾಗಿ ಕೂತ್ಕೊಂಡೆ ನಾವು ಎಷ್ಟು ಎಳೆ ಬೇಕು ಅಷ್ಟು ಎಳೆನ ಆರಾಮಾಗಿ ಸುತ್ಕೋಬೋದು. friends ನೋಡಿ, ಈ ರೀತಿ ನಾನು ಲೆಂತಾಗೂ ತೊಗೊಂಡಿದ್ದೀನಿ. ನೀವು ನನಗೆ ಇದು ಒಂದು ಸ್ಯಾರಿಗೆ ಪೂರ್ತಿ ಆಗುತ್ತಿದ್ದು. ಇದು ಇಷ್ಟೇ ಇಷ್ಟಿದೆ, ಇದು ಡಬಲ್ ಅದಿದೆ ನೋಡಿ. ಈ ರೀತಿ ಸುತ್ಕೊಂಡು ನೀವು ಗಮ್ ಮಾಡ್ಕೊಂಡು ಆದ್ಮೇಲೆ ನೀಟಾಗಿ ಐರನ್ ಮಾಡ್ಕೊಬಿಡ್ಬೇಕು. ನೀಟಾಗಿ ಐರನ್ ಮಾಡ್ಕೊಂಡ್ರೆ ಫಿನಿಶಿಂಗು ನೀಟಾಗಿ ಕಾಣಿಸುತ್ತೆ. ನಾನು ಮೊದಲು ನಿಮಗೆ ಹಾಕಿದ್ದೀನಿ ನೋಡಿ, ಬೇಬಿ ಕುಚ್ಚು ಕಟ್ಟುವ ಸುಲಭ ವಿಧಾನ ಅಂತ. ಆ ವಿಡಿಯೋದಲ್ಲೂ ಸ್ವಲ್ಪ ಟಿಪ್ಸ್ಗಳನ್ನ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋನ ಹೋಗಿ ನೋಡಿ, ಅದರಿಂದನೂ ನಿಮಗೆ ತುಂಬಾ ಟಿಪ್ಸ್ಗಳು ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ನೀಟಾಗಿ ಐರನ್ ಮಾಡ್ಕೊಂಡು ಕುಚ್ಚನ್ನ ಕಟ್ಟಿ.